ಇವತ್ತು ಬಿಜೆಪಿ ಪ್ರತಿಭಟನೆ ಏನ್ ಭದ್ರತೆ ಏನು ಎಲ್ಲ ವ್ಯವಸ್ಥೆ ಮಾಡಿ?
ಬಿಜೆಪಿ ಅವರು ಹೋರಾಟ ಇದೆ, ಏನ್ ಯಾವ ರೀತಿ ಭದ್ರತೆ ನಿಯೋಜನೆ ಮಾಡಿದ್ರು?
ನಾವು ಆಲ್ರೌಂಡು ಪ್ಲ್ಯಾನ್ ಮಾಡಿಕೊಂಡು entire Hubli Dharwad city officers and staff ಏನಿದ್ದೀವಿ, ಸೊ ಸೂಕ್ಷ್ಮತೆಗೆ ತಕ್ಕ ಹಾಗೆ ಏನು ಬಂದೋಬಸ್ತ್ ಮಾಡ್ಕೊಬೇಕು, ಎಲ್ಲ ಆಫೀಸರು ಸಿಬ್ಬಂದಿ ಹಾಕಿ ಡೆಪ್ಲಾಯ್ಮೆಂಟ್ ಮಾಡಿ ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ.
ಎಷ್ಟು ಜನ?
ನಮ್ಮ ಎಂಟೈರ್ ಕಮಿಷನರೇಟ್ ಅರೌಂಡ್ 2000 ಸಿಬ್ಬಂದಿ, 2000+ ಸಿಬ್ಬಂದಿ ಇದ್ದೀವಿ. ಸೊ ಅಷ್ಟು ಜನ ಬಂದೋಬಸ್ತಿಗೆ ನಿಯೋಜಿಸ್ಕೊಂಡಿದ್ದೀವಿ.
ಏನು ಬೇಡಿಕೆ ಏನ್ ಮೇಡಮ್? ಏನ್
ಅವರು ಅಪ್ಲಿಕೇಶನ್ ಇಲ್ಲಿವರೆಗೆ ಕೊಟ್ಟಿಲ್ಲ. Will just see.
Madam, ಏನ್ ಬೇಡಿಕೆ ಇಟ್ಕೊಂಡಿದ್ದಾರೆ ಮೇಡಮ್?
ಮೇಡಮ್, ಈಗ ಇಲ್ಲೊಂದ್ ಕಡೆ ಏನ್ ಚರ್ಚೆ ಆಗ್ತಿದೆ ಅಂದ್ರೆ shrikanth pujary ಮೇಲೇನು 16 ಪ್ರಕರಣಗಳಿದಾವು ಅಂತ ಚರ್ಚೆ ಆಗ್ತಿದೆ ಮೇಡಮ್.
ಏನ್ ಬೇಡಿಕೆ ಇಟ್ಟಿದ್ದಾರೆ ಏನು?
ಅವ್ರ ಮೇಲೆ ಯಾವ್ಯಾವ ಕೇಸ್ ಇದಾವು, ಏನ್ ಮೇಡಮ್ ಅದೆಲ್ಲ?
ಅಲ್ಲ, ಅವ್ರ ಮೇಲೆ 16, it's in public knowledge. ಈಗ ಕೇಸಸ್ ಏನು ರಿಜಿಸ್ಟರ್ ಆಗುತ್ತೆ, it is in public domain. ಅವರ ವಿರುದ್ಧ 13 ಕೇಸಸ್ಸು, 3 ಪ್ರಿವೆಂಟಿವ್ ಆಕ್ಷನ್ ರಿಪೋರ್ಟ್ಸ್ ಇದೆ. 13 ಕೇಸಸ್ಸಲ್ಲಿ rioting, then illegal excise, bootlegging ಅಂತ ಏನು ಹೇಳ್ತೀವಿ, ಬೂಟ್ ಲೆಗ್ಗಿಂಗ್ ಕೇಸಸ್, 5 ಬೂಟ್ ಲೆಗ್ಗಿಂಗ್ ಕೇಸಸ್ ಇದೆ, ಹರ್ಟ್ ಕೇಸಸ್ ಇದೆ, OC matka cases ಇದೆ, ಆಮೇಲೆ 41D case ಇದೆ, ಅದರ ಜೊತೆಗೆ 3 PR cases ಇದೆ.
Excise.
ಮೇಡಮ್, ಈಗ ಪ್ರತಿಭಟನೆ ಪ್ರಮುಖ ಡಿಮ್ಯಾಂಡ್ ಏನಂದ್ರೆ ಸರ್,
ಇವ್ರದ್ದು ಪ್ರಮುಖ ಬೇಡಿಕೆ
ಏನಾದ್ರು ಹೇಳಿದಾರ ಬೇಡಿಕೆ ಏನಂತ?
ಮೇಡಮ್, ಇವ್ರದ್ದು ಏನೋ ಆಫೀಸರ್
ಮೊನ್ನೆ ರಾತ್ರಿ ಚರ್ಚೆ
ಅಮಾನತ್ ಮಾಡ್ಬೇಕು.
ಅಮಾನತ್ ಆಗ್ಬೇಕು.
ಅಲ್ಲ, ಅದರ ಬಗ್ಗೆ ನಮ್ಮ ಜೊತೆ ಏನು ಚರ್ಚೆ ಮಾಡಿಲ್ಲ, ನಮ್ಮ ಗಮನಕ್ಕೆ ಬಂದಿಲ್ಲ. ಈ ಏನು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ನಮಗೆ ಮಾಹಿತಿ ಬಂದಿದೆ, ಅದರ ಪ್ರಕಾರ ನಾವು ಬಂದೋಬಸ್ತ್ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
Okay.
Thank you madam, thank you.
Thank you. ಏನು ಹೇಳಿ?
ಸ್ಟೇಷನ್ ಎದುರುಗಡೆ.
ಅಲ್ಲಿ ಹೌದು, ಅಲ್ಲೇ ಅವರು ಪ್ರತಿಭಟನೆಗೆ ಅಲ್ಲೇ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಸ್ಟೇಷನ್.
ಮೇಡಮ್, ಏನ್ ಮೆರವಣಿಗೆ ಗಿರವಣಿಗೆ ಏನು ಪ್ಲಾನ್ ಮಾಡ್ಕೊಂಡ್ರೆ ಹೇಗೆ ಮೇಡಮ್ ಇದು?
ಇಲ್ಲ, ಮೆರವಣಿಗೆ ಏನು ಸದ್ಯ ಏನು ಪ್ಲಾನ್ ಮಾಡ್ಕೊಂಡಿಲ್ಲ, ನಮಗೆ ಮಾಹಿತಿನೂ ತಿಳಿಸಿಲ್ಲ. ನಾವು ಎಲ್ಲ ಕಡೆಯಿಂದ 360 ಡಿಗ್ರಿ ಏನು ಸಿಚುವೇಶನ್ ಡೆವಲಪ್ ಆಗುತ್ತೆ ಅದಕ್ಕೆ ಪ್ರಕಾರ ಬಂದೋಬಸ್ತ್ ಮಾಡ್ಕೊಳ್ಳೋಕೆ ನಾವು ಸಜ್ಜರಾಗಿದ್ದೀವಿ.
ಮೇಡಮ್, ಈ ಪ್ರತಿಭಟನೆ ಮಾಡ್ಲಿಕ್ಕೆ ಮೇಡಮ್, ಪ್ರತಿಭಟನೆ ಮಾಡ್ಲಿಕ್ಕೆ ಪರ್ಮಿಷನ್ ಏನಾದ್ರು ತಗೊಂಡಿದ್ರ ಅವ್ರು ಹೇಗೆ ಮೇಡಮ್?
ಸದ್ಯ ತಗೊಂಡಿಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.